ಬೆಳ್ಳಿತೆರೆಯಲ್ಲಾಗಲಿ ಅಥವಾ ಚಿತ್ರದಲ್ಲಾಗಲಿ ನೀವು ಕನ್ನಡನ ಕೇಳಿಬಿಟ್ರೆ ಈ ಕಾದ ಸೀಸ ಕಿವಿಗೆ ಸುರಿದ್ರು ಅಂತ ಏನು ಪದ ಇದೆಯಲ್ಲ, ನಾವು ಓದ್ತಾ ಇದ್ವಲ್ಲ, ಅದು ಹಾಗೆ ಆಗುತ್ತೆ. ಅದು ಕೇಳಿಸ್ಕೊಂಡ್ರೆ ಯಪ್ಪಾ ಹೀಗೆ ಮಾತಾಡ್ತಾರ ಹೀಗೆ ಮಾತಾಡ್ತಾರ ಅಂತ. ನೀವು ಸಾಕಷ್ಟು ಸಿನಿಮಾಗಳನ್ನ ನೋಡಿರ್ತೀರ, ಅದರಲ್ಲಿ ಉಚ್ಚಾರಣೆನೇ ಮಾಡಲ್ಲ, ನಿಮ್ಗೆ ಕನ್ನಡ ಅರ್ಥ ಆಗುತ್ತಲ್ವಾ ಅಷ್ಟು ಸಾಕು ಅಂತ ಹೇಳ್ತಾರೆ. ಏನು ಮಾಡೋದು ನಾವು, ಹೇಗೆ ಅದನ್ನು ಮುಂದುವರ್ಸ್ಕೊ ತಿದ್ದುವಂಥ ಒಂದು ತಾಳ್ಮೆ ಶ್ರದ್ಧೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ವೇದಿಕೆ ಮೇಲಿರೋ ಪಂಡಿತರೇ, ಕೇಳಿಸ್ಕೊಳ್ತಾ ಇರೋರು ನೀವು ಪಂಡಿತರೇ, ಈ ಪಾಮರಳನ್ನ ಯಾಕೆ ಕರೆಸಿದ್ರಿ ಅಂತ ನನಗೆ ಗೊತ್ತಾಗಲಿಲ್ಲ. ಯಾಕಂದರೆ ನನಗೆ ಸಾಹಿತ್ಯದ ಬಗ್ಗೆ ಆಗಲಿ ಏನು ಗೊತ್ತೇ ಇಲ್ಲ ಅಂತ ಹೇಳ್ಬೋದು. ಆದರೆ ಸಾಹಿತ್ಯ ಇದ್ ಇಲ್ಲದೆ ಯಾವುದೇ ಕಲೆಗಳು ಇಲ್ಲವೇ ಇಲ್ಲ ಅಂತ ಆಗ್ಬೋದು. ಯಾಕಂದರೆ ನಾಟಕ ಆಗಿರ್ಬೋದು, ನೃತ್ಯ ಆಗಿರ್ಬೋದು, ಹಾಡಾಗಿರ್ಬೋದು, ಎಲ್ಲಕ್ಕೂ ಸಾಹಿತ್ಯ ಬೇಕೇ ಬೇಕು ಅಂತ ಸಾಹಿತ್ಯ ರಚನೆಕಾರರು ಎಲ್ಲರೂ ಯಾರ್ಯಾರಿದ್ದಾರೋ ನಮ್ಮ ಮಾವನವ್ರ ಕಾಲದಿಂದ ನಾವು ಅದನ್ನು ಕೇಳ್ಬಿಟ್ಟು ಆಹಾ ಏನಪ್ಪ ಬರ್ದಿದ್ದಾರೆ ಅಂತ ಅನ್ಕೋತೀವಿ. ಸೊ ಈಗಲೂ ಹೀಗೆ ಮುಂದುವರ್ಸ್ಕೊಂಡು ಬರ್ತಾ ಇರೋ ನಮ್ಮ ದೊಡ್ಡರಂಗೇಗೌಡರು ಅವರು ನಿಜಕ್ಕೂ ಅವರು ನಮ್ಮ ಕಾಲದವರು ನಮ್ಮ ಕಾಲದವರು ಅಂತಂದರೆ ಅವರ ನಮ್ಮ ಪರಿಚಯನೇ ಒಂದು ಐವತ್ತು ವರ್ಷ ಆಗಿದೆ. ಆಗ್ಲಿಂದ ಗೆಂಡೆ ತಿಮ್ಮ ಅದು ಬಂದೇ ಐವತ್ತು ವರ್ಷ ಆಗೋಯ್ತು, ಐವತ್ತು ವರ್ಷಕ್ಕೂ ಮೇಲ್ಪಟ್ಟಾಗಿದೆ. ಸೊ ಆಗ್ಲಿಂದ ಅವರು ಎಂಥ ಒಂದು ಸಾಹಿತ್ಯ ರಚನೆಯನ್ನು ಮಾಡ್ಕೊಂಡು ಬಂದಿದ್ದಾರೆ. ಆ ಗೆಂಡೆ ತಿಮ್ಮನ ಹಾಡುಗಳು ಎಲ್ಲ ನೀವು ಕೇಳಿರ್ಬೋದು, ಬಹಳ ಬಹಳ ಸುಂದರವಾದದ್ದು. ಅವರ ಒಂದು ಹಾಡಿನಿಂದಲೇ ಅವ್ರ ಚಿತ್ರ ಗೆಲ್ತು ಅಂತ ಹೇಳ್ಬೋದು. ಲೋಕೇಶ್ ಅವರಿಗೆ ಒಂದು ಜನ್ಮವನ್ನು ಕೊಡ್ತು ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಅವರ ಒಂದು ಏನು ಬರೆದಿದ್ರು ಅದಕ್ಕೆ ಸರಿಯಾಗಿ ಲೋಕೇಶ್ ಅವರು ಅಭಿನಯ ಮಾಡಿದ್ರು ಅಂತ. ಸೊ ನನಗಂತೂ ಬಹಳ ಯಾರು ಬರೆದ್ರು ಅವಾಗೆಲ್ಲ ಅಷ್ಟೇನು ಗೊತ್ತಿರ್ಲಿಲ್ವಲ್ಲ, ಯಾರು ಬರೆದ್ರು ಯಾರು ಬರೆದ್ರು ಅಂತ ನಾವು ಅನ್ಕೋತೀವಿ. ಹಾಗೆ ನಮ್ಮ ಮಾವನವ್ರ ಕಾಲದಲ್ಲಿ ನಾವು ಸಾಹಿತ್ಯ ನೋಡಿದ್ರೆ ಎಷ್ಟು ಸರಳವಾಗಿತ್ತು, ಎಷ್ಟು ಸರಳವಾಗಿತ್ತು ಅಂದರೆ ಅವರ ಒಂದು ಬೇಡರ ಕಣ್ಣಪ್ಪ ಚಿತ್ರದಲ್ಲಿ, ಬೇಡರ ಕಣ್ಣಪ್ಪ ನಾಟಕ ಆಗಿರ್ಬೋದು, ಚಿತ್ರ ಎರಡು ಮಾಡಿದ್ದಾರೆ ಸುಬ್ಬಯ್ಯನಾಯ್ಡುಗಳು ಅವರು. ಅಪ್ಪ ಸಿಕ್ಕ ನಮ್ಮ ಕಣ್ಣಪ್ಪ ಸಿಕ್ಕ ನಮ್ಮ, ಕಪ್ಪೆ ನುಂಗಿದ ಹಾವಿನ ಹಾಗೆ ತೆಪ್ಪಗೆ ಕುಂತ ನೋಡಮ್ಮ. ಎಷ್ಟು ಸರಳವಾಗಿದೆ ನೋಡಿ, ಎಲ್ಲಿ ಒಂದು ಕ್ಲಿಷ್ಟ ಪದಗಳೇ ಇಲ್ಲ ಅದರಲ್ಲಿ. ಅದು ನನಗೆ ಆಶ್ಚರ್ಯ, ಎಷ್ಟು ಎಪ್ಪತ್ತೆಂಟು ತೊಂಬತ್ತು ವರ್ಷದ ಹಿಂದೆ ಈ ಥರ ಒಂದು ಬಳ್ಳಾರಿ ನರಹರಿ ಶಾಸ್ತ್ರಿಗಳು ಬರ್ತಿದ್ದಂತೆ ಆ ಥರ ಅದು. ಆಮೇಲೆ ನಮ್ಮ ಕಾಲದಲ್ಲಿ ಬಂದಾಗ ಒಂದು ನಾನು ನಾಟಕದ ಬಗ್ಗೆನೇ ಹೇಳ್ತೀನಿ, ಯಾಕಂದರೆ ನಮ್ಮ ಸಾಹಿತ್ಯದ ಬಗ್ಗೆ ಅಷ್ಟೊಂದು ನಮ್ಮ ಯಲ್ಲಪ್ಪ ಅವರು ಸಮಗ್ರವಾಗಿ ನಿಮಗೆ ತಿಳಿಸ್ಬಿಟ್ಟಿದ್ದಾರೆ. ನಾವು ಏನು ಮಾತಾಡೋ ಹಾಗೆ ಇಲ್ಲ, ಎಷ್ಟು ತಿಳ್ಕೊಬೋದಾಗಿತ್ತು ನಾವು. ಹಾಗೆ ಇವಾಗ ನಮ್ಮ ಬೆಳ್ಳಿತೆರೆಯಲ್ಲಾಗಲಿ ಅಥವಾ ಚಿತ್ರದಲ್ಲಾಗಲಿ ನೀವು ಕನ್ನಡನ ಕೇಳ್ಬಿಟ್ರೆ ಈ ಕಾದ ಸೀಸ ಕಿವಿಗೆ ಸುರಿದ್ರು ಅಂತ ಏನು ಪದ ಇದೆಯಲ್ಲ, ನಾವು ಓದ್ತಾ ಇದ್ವಲ್ಲ, ಅದು ಹಾಗೆ ಆಗುತ್ತೆ. ಅದು ಕೇಳಿಸ್ಕೊಂಡ್ರೆ ಯಪ್ಪಾ ಹೀಗೆ ಮಾತಾಡ್ತಾರ ಹೀಗೆ ಮಾತಾಡ್ತಾರ ಅಂತ. ನೀವು ಸಾಕಷ್ಟು ಸಿನಿಮಾಗಳನ್ನ ನೋಡಿರ್ತೀರ, ಅದ್ರಲ್ಲಿ ಉಚ್ಚಾರಣೆನೇ ಮಾಡಲ್ಲ, ನಿಮ್ಗೆ ಕನ್ನಡ ಅರ್ಥ ಆಗುತ್ತಲ್ವಾ ಅಷ್ಟು ಸಾಕು ಅಂತ ಹೇಳ್ತಾರೆ. ಏನು ಮಾಡೋದು ನಾವು, ಹೇಗೆ ಅದನ್ನು ಮುಂದುವರ್ಸ್ಕೊ ತಿದ್ದುವಂಥ ಒಂದು ತಾಳ್ಮೆ ಶ್ರದ್ಧೆ ಯಾರಿಗೂ ಇಲ್ಲ, ಯಾರಿಗೂ ಇಲ್ಲ. ನಾನಿಲ್ಲಿ ಬಂದ ಕೂಡಲೇ ನಾನಿಲ್ಲಿ ಒಂದು ಕೊಳಲು ವಾದನ ನಮ್ಮ ಶ್ರೀನಿವಾಸ್ ಗೌಡ್ರು ಅವರು ನುಡಿಸ್ತಾ ಇದ್ರು. ಆಮೇಲೆ ನಾನು ಕೇಳಿದೆ ಅವ್ರಿಗೆ, ನಿಮಗೆ ದಣಿವಾಗಲ್ವಾ ಇಷ್ಟೊಂದು ನುಡಿಸ್ತೀರಲ್ಲ, ಅದಕ್ಕೆ ಎಷ್ಟು ಉಸಿರು ತುಂಬಬೇಕು ಆ ಕೊಳಲಿಗೆ, ಎಷ್ಟು ಉಸಿರು ತುಂಬಬೇಕು, ನಿಮ್ಗೆ ದಣಿವಾಗಲ್ವಾ ಅಂತ ನಾನು ಕೇಳಿದೆ. ಇಲ್ಲ, ನಾನು ಪ್ರತಿದಿನ ಎರಡೆರಡು ಮೂರು ಮೂರು ಗಂಟೆಗಳ ಕಾಲ ನಾನು ಪ್ರೋಗ್ರಾಮ್ ಕೊಡ್ತೀನಿ, ಪ್ರತಿದಿನಾನೂ ಕೊಡ್ತಾರಂತವರು. ಹಬ್ಬ ಅಂತ ಅಂತಂತೆ ಇಂಥ ಮಹಾತ್ಮರು ಅವ್ರ ಜೊತೆ ನುಡಿಸಿದ ಆ ಘಟ್ಟಮ್ಮವರು, ಅವ್ರಿಗೂ ಎಲ್ಲರಿಗೂ ನೋಡಿ ಈ ಥರ ಮಹಾತ್ಮರು ನಮ್ಮೊಟ್ಟಿಗೆ ಇರ್ತಾರೆ, ನಮಗೆ ಗೊತ್ತಾಗಲ್ಲ ಎಷ್ಟೋ. ಮತ್ತೆ ಹೇಳ್ತಾರೆ ನಮ್ಮ ಕಾಲದಲ್ಲಿ ಒಂದು ದಾನಶೂರ ಕರ್ಣ ಅಂತ ನಾಟಕ, ಅದರಲ್ಲಿರೋ ಸಾಹಿತ್ಯ ನೋಡಿ. ಧೀರನು ತವರ ಶೂರಮಿಗೆ ಶೃಂಗಾರ ಮೋಹಕರ, ಮಾರ ಸುಂದರ ಮಾರ ಸುಂದರ ಸುಗುಣ ಬಂಧುರ, ಮೋಹವ ಬೀರುವ ಸುಕುಮಾರ, ವರಚಂದ್ರನೋ ದೇವೇಂದ್ರನೋ ಗುಣಸಾಂದ್ರನೋ ರಾಜೇಂದ್ರನು, ವರಚಂದ್ರನೋ ದೇವೇಂದ್ರನೋ ಗುಣಸಾಂದ್ರನೋ ರಾಜೇಂದ್ರನೋ. ಈ ಥರ ಎಷ್ಟು ಅದು ಒಂಥರ ಏನೋ ಏನಂತಾರೆ ನಂಗೆ ಗೊತ್ತಿಲ್ಲ, ಏನಂತಾರೆ ಸರ್ ಇದು ಪದ ಬಳಕೆಗೆ ಈ ಥರ ಇದು ನಾವು ಹೇಳ್ತೀವಲ್ಲ, ಅವಳ ಎಳೆದ ಒಳ ಕೊಳಗದಲ್ಲಿ ಇವಳ ಎಳೆದಳು, ಅದೆಲ್ಲ ಒಂದು ನಾಲ್ಗೆಗೆ ಒಂದು ಆ ಟಂಗ್ ಟ್ವಿಸ್ಟರ್ ಅದು ಆಗಿನ ಕಾಲದಲ್ಲೇ. ಆಮೇಲೆ ಇನ್ನೊಂದು ಹಾಡು ನಂಗೆ ತುಂಬ ಜ್ಞಾಪಕಕ್ಕೆ ಬರೋದು, ನಾನು ಎಲ್ಲೂ ಹೋದ್ರೂ ಹೇಳ್ತೀನಿ ಅದು. ಪಾರ್ಥ ಧೂರ್ತತನದಿ ಮಾಡಿದೆ ಅನರ್ಥ, ಪಾರ್ಥ ಸಾರ್ಥಕವಾಯಿತು ಸಾರ್ಥಕವಾಯಿತು ನಿನ್ನ ಸಾಹಸ ಶೌರ್ಯ ಸಾಮರ್ಥ್ಯ. ಈಗಿನ ಕಾಲದವ್ರ ಹತ್ರ ಹೇಳಿಸ್ಬಿಡಿ ಅಲ್ವಾ, ಎಷ್ಟು ಕಷ್ಟಪಡ್ತಾರೆ. ಅದಕ್ಕೆ ನಾವು ನಮ್ಮ ಮಕ್ಕಳಿಗೆ ಏನೇ ಆದ್ರೂ ಕನ್ನಡ ಕನ್ನಡ. ಸುಬ್ಬಯ್ಯ ನಾಯ್ಡುಗಳು ಅವ್ರ ಮಾತೃಭಾಷೆ ತೆಲುಗು ಆಗಿದ್ರು ಅವರ ಒಂದು ನಾಟಕ ರಂಗಕ್ಕೆ ಸಾಹಿತ್ಯ ಸಾಮ್ರಾಜ್ಯ ನಾಟಕ ಮಂಡಳಿ ಕನ್ನಡವನ್ನು ಅಷ್ಟು ಒಂದು ಮೈಗೂಡಿಸ್ಕೊಂಡವರು, ಕನ್ನಡವನ್ನು ಉಳಿಸಿದವರು. ರಾಜ್ಕುಮಾರ್ ಅಂತವ್ರಿಗೆ ಮೊದಲು ನಮ್ಮ ಅವಾಗೆಲ್ಲ ಅಷ್ಟು ಇದಿರಲಿಲ್ಲ, ಹೇಳೋರಂತೆ ನಮ್ಮ ಬ್ಯಾನರ್ ಓದ್ಬಿಟ್ಟು ಬಾಪ ಅಂತ ಅಂದ್ಬಿಟ್ಟು ಓದ್ಸೋರಂತೆ. ಮತ್ತು ಬೆಳಗ್ಗಿನ ಹೊತ್ತು ಅವರಿಗೆ ಅದನ್ನು ರಿಹರ್ಸಲಲ್ಲಿ ತಿದ್ದೋದು ಮಾಡೋದು, ಆ ಕಣ್ಣಿನ ಭಾವನೆ ಎಲ್ಲ ತೋರಿಸೋದು. ಈಗಲೂ ಎಷ್ಟೋ ಜನ ಹೇಳ್ತಾರೆ, ಎಷ್ಟೋ ಜನ ಅಲ್ಲ, ಅವರು ರಾಜ್ಕುಮಾರ್ ಅವರು ಮತ್ತು ಶ್ರೀ ನಾಟಕ ಮಂಡಳಿ ನಾಗರತ್ನಮ್ಮನವರು, ಇವರೆಲ್ಲರೂ ಅವರನ್ನೇ ಕಾಪಿ ಮಾಡಿದ್ದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಸೊ ಅದು ನಮಗೆ ಒಂದು ಹೆಮ್ಮೆ ಅಂತ ನನ್ನ ಬದುಕಿನಲ್ಲಿ ಒಂದು ಹೆಮ್ಮೆಯ ವಿಷಯ. ಹಾಗೆ ನಮ್ಮ ದೊಡ್ಡರಂಗೇಗೌಡರ ಬಗ್ಗೆ ಹೇಳ್ಬೇಕಾದ್ರೆ ಒಬ್ಬ ಸುಂದರ ಮನಸ್ಸಿನ ಸುಂದರ ಪುರುಷ. ಏನ್ ಚೆನ್ನಾಗಿದ್ರು ಅವ್ರ ಕಾಲದಲ್ಲಿ ಅಂತಂದ್ರೆ ನೀವು ನೋಡ್ಬೇಕು, ಆ ಕಲರು, ಆ ಕೂದಲು, ದೊಡ್ಡನೆ ಕೂದಲು, ಕಪ್ಪನೆ ಕೂದಲು, ಅವ್ರ ನಗು, ಅವ್ರು ಮಾತಾಡ್ತಾ ಇದ್ದಿದ್ದು, ಪಾಪ ಅಷ್ಟು ಚೆನ್ನಾಗಿದ್ರು. ಅವ್ರ ಸಾಹಿತ್ಯ ಕೂಡ ಅಷ್ಟೇ ಸುಂದರವಾಗಿತ್ತು. ಮತ್ತೆ ನನಗೆ ತುಂಬ ಖುಷಿಯಾದಂಥ ಒಂದು ವಿಷಯ, ಒಂದು ಸಿನಿಮಾ ಬಂದಿತ್ತು, ಅವ್ರು ಏನು ಹಾಡುಗಳು ಬರೆದಿದ್ದಾರೋ ಆ ಹಾಡುಗಳು ಅಷ್ಟನ್ನು ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರು ಅಲ್ಲ ಸರ್? ಇಷ್ಟು ಹಾಡುಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿರೋದು ನೋಡಿದ್ದೀರಾ ನೀವೆಲ್ಲರೂ? ಬರೀ ಅವ್ರ ಹಾಡುಗಳು ಮತ್ತೆ ಸಿನಿಮಾ, ಆ ಕಥೆನೂ ಹಾಗೆ ಇರ್ತಿದ್ರು. ಅಯ್ಯಪ್ಪ, ಅದನ್ನ ನೋಡಿ ನಾವು ಎಂಥ ಮಹಾನ್ ವ್ಯಕ್ತಿ ಇವರು ಅಂತ ನಾನು ಅವತ್ತು ಅವರಿಗೆ ನಮಸ್ಕಾರ ಮಾಡಿಬಿಟ್ಟೆ. ಇವತ್ತು ಕೂಡ ನನಗೆ ಅವರು ಇಂಥ ಒಂದು ಸ್ಥಿತಿಯಲ್ಲಿ ಕೂಡ ಅವರು ಬಂದಿದ್ದಾರೆ ನೋಡಿ, ನಾನು ನಿಮ್ಮನ್ನೆಲ್ಲ ನೋಡಬೇಕು, ಮಾತಾಡಬೇಕು, ನನ್ನ ಒಂದು ಪುಸ್ತಕ ಬಿಡುಗಡೆ ಆಗ್ತಿದೆ ಅಂತ ಅಂತ ಅವ್ರು ಬಂದಿದ್ದಾರಲ್ಲ, ಅವರ ಒಂದು ಉತ್ಸಾಹಕ್ಕೆ ನಾವೆಲ್ಲ ತಲೆ ಬಾಗ್ಲೇಬೇಕು. ಶಿವದಾಸಿನವ್ರು ಎಂಬತ್ತು ವರ್ಷ ಆದರೆ, ಆಗಲೇ ಹೇಳಿದೆ, ಎಂಬತ್ತು ವರ್ಷ ಆದರೆ ನಾನು ಯಾವ ಕಾರ್ಯಕ್ರಮನೂ ಒಪ್ಕೊಳ್ಳಲ್ಲ ಅಂತ. ನಮಗೆಲ್ಲ ಅರಳು ಮರಳು ಅಂತ ಆಗ್ಬಿಟ್ಟಿರುತ್ತೆ ಇವಾಗ, ನಿಮಗೂ ಎಪ್ಪತ್ತೈದು ಅಷ್ಟೇ. ಶಿವರಾಜ್ ಅವರು ಮರೆತುಕೊಂಡು ಅಯ್ಯೋ ಕಾರ್ಯಕ್ರಮ ಆಗೋಯ್ತಾ ಅಂತ ಕೇಳಿದ್ರು. ನಾನು ಈ ಕಾರ್ಯಕ್ರಮನೇ ಮರ್ತ್ಬಿಟ್ಟಿದ್ದೆ, ಮರ್ತೇ ಹೋಗಿದ್ದು. ಅವರು ಬಾಲಾಜಿ ಅವ್ರು ಫೋನ್ ಮಾಡಿ, ಮೇಡಮ್ ಏನು ಏನು ಅಂದರೆ ಕಾರ್ಯಕ್ರಮ ಮೇಡಮ್, ಕಾರ್ಯಕ್ರಮ ಏನು ಕಾರ್ಯಕ್ರಮ ಮಾಡ್ತಿದ್ದೀರಾ ಅಂತ ಹೇಳಿ. ಆಮೇಲೆ ಇಲ್ಲ ಮೇಡಮ್, ಈ ಥರ ನಾವು ಏನು saurabha foundation ಈ ಥರ ದೇವೆ ದೇವೇಗೌಡರು ಅಂತ ನೋಡಿ ಮಾಡ್ತಾಯಿದ್ವಿ, ದೊಡ್ಡರಂಗೇಗೌಡರ ಸಾಹಿತ್ಯ ಅದಿದೆ ಮೇಡಮ್, ನೀವು ಒಪ್ಕೊಂಡಿದ್ದೀರಿ, ನೀವು ಇಪ್ಪತ್ತ್ಮೂರು. ಹೌದಾ, ಒಪ್ಕೊಂಡಿದ್ನಾ, ಸರಿ ಸರಿ ಅಂತ. ನಾನು ಇವತ್ತು ಹೆಜ್ಜಾಲದಿಂದ ನಾನು ಬಂದಿದ್ದೀನಿ ಗೊತ್ತಾ, ನಾನು ಹಾಂ ಹೆಜ್ಜಾಲದಿಂದ ಶೂಟಿಂಗ್ ಮುಗಿಸ್ಕೊಂಡು ಮನೆಗೆ ಬಂದು ರೆಡಿಯಾಗಿ ನಾನು ಇಲ್ಲಿ ಬಂದಿದ್ದೀನಿ. ಸೊ ಹೀಗೆ ಅರಳು ಮಾಡು ಇವಾಗ ನಾನು ಒಂದು ಡೈರಿನ ಬರ್ಕೊಂಡು ಅದೊಂದು ಯಾವ್ಯಾವ ಕಾರ್ಯಕ್ರಮ ಇದೆ ಅಂತ ನೋಟ್ ಮಾಡ್ಕೋಬೇಕು. ಹೀಗಾಗಿದೆ ನಮ್ಮ ಪರಿಸ್ಥಿತಿ. ನಮ್ಮಿಂದ ಏನಾದರೂ ತಪ್ಪಾಗಿದೆ ನೀವು ನಮ್ಮನ್ನು ಕ್ಷಮಿಸಿ. ಮತ್ತು ಬಾಲಾಜಿಯವರಾಗಲಿ, ಮುರಳಿಯವರಾಗಲಿ, ಚಿನ್ಮಯಿ ಅವರು ಎಲ್ಲ ನೀವೆಲ್ಲ ಸ್ನೇಹಿತರು ಸೇರಿ ಇಂಥ ಒಂದು ಒಂದು ಎಂಥ ಉಪಯುಕ್ತವಾದಂಥ ಒಂದು ಸಮಾರಂಭ ಏರ್ಪಡಿಸಿದ್ದೀರಾ ಅಂತಂದರೆ ನಿಮ್ಮೆಲ್ಲರಿಗೂ ನನ್ನ ಹೃತ್ಪೂರ್ವಕ ವಂದನೆಗಳು, ಧನ್ಯವಾದ. ನನ್ನ ಈ ಪಾಮರನ್ನು ಕರೆಸಿ ಮಾತಾಡ್ತಿದ್ದಕ್ಕೆ ಧನ್ಯವಾದ. ಸರ್, ನೂರು ವರ್ಷ ನಮ್ಮ ಜೊತೆಲಿ ಹೀಗೆ ಹೀಗೆ ಕೈ ಇಟ್ಕೊಂಡು ನಿಮ್ಗೆ ಕಾಟ ಕೊಡ್ತಾ ಇದ್ದೀನಿ. ಧನ್ಯವಾದಗಳು.